ಅಗ್ನಿಶಾಮಕದವರಿಂದ ವಿದ್ಯಾರ್ಥಿಗಳಿಗೆ ಮುಂಜಾಗೃತಾ ಅನಾಹುತ ತಡೆಗಟ್ಟುವ ಕಾರ್ಯಕ್ರಮ. ಗೋಕಾಕ್ ತಾಲೂಕಿನ ಕೊಣ್ಣೂರಿನಲ್ಲಿರುವ ಆಚಾರ್ಯ ಶ್ರೀ ಶಾಂತಿಸಾಗರ ತಪೋವನ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆ ಅಗ್ನಿಶಾಮಕ ಠಾಣೆ ಗೋಕಾಕ್ ಘಟಕದ ವತಿಯಿಂದ ಅನಾಹುತ ತಡೆಗಟ್ಟುವ ದಿನ ಆಚರಣೆಯ ಕಾರ್ಯಕ್ರಮ ಮತ್ತು ತುರ್ತು ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಮುಂಜಾಗೃತಿ ವಹಿಸುವ ಹಾಗೂ ದುರಂತಗಳನ್ನು ಎದುರಿಸುವ ಬಗ್ಗೆ ಪ್ರಮುಖ ಅಗ್ನಿಶಾಮಕ ಮಂಜುನಾಥ್ ಹದ್ಲಿ ಮಾಹಿತಿ ನೀಡಿದರು. ಈ ಜಾಗೃತಿ ಮುಖಾಂತರ ವಿದ್ಯಾರ್ಥಿಗಳು ಬೆಂಕಿ ನಂದಿಸುವ ಪ್ರಾಥಮಿಕ ಹಂತದ ಪ್ರಯತ್ನಗಳನ್ನು ಕೈಗೊಂಡು ಪ್ರಾಣ ಆಸ್ತಿ ಹಾನಿಯನ್ನು ತಡೆಗಟ್ಟಬಹುದು ಹಾಗೂ ಅನಿರೀಕ್ಷಿತವಾಗಿ ಬಂದು ಹೋಗುವ ವಿಪತ್ತುಗಳನ್ನು ಧೈರ್ಯವಾಗಿ ಎದುರಿಸುವ ದಿಸೆಯಲ್ಲಿ ಅಗ್ನಿಶಾಮಕ ಸಿಬ್ಬಂದಿಗಳು ವಿದ್ಯಾರ್ಥಿಗಳಿಗೆ ಗ್ಯಾಸ್, ಪೆಟ್ರೋಲ್ಗಳಿಂದ ಉಂಟಾಗುವ ಬೆಂಕಿ ಅನಾಹುತಗಳಿಂದ ತಪ್ಪಿಸಿಕೊಳ್ಳುವ ಬಗೆಯನ್ನು ಅಣುಕು ಪ್ರದರ್ಶನ ಮಾಡುವ ಮೂಲಕ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಸತತವಾಗಿ ಎರಡು ಗಂಟೆಗಳ ಕಾಲ ನಡೆದ ಈ ಪ್ರದರ್ಶನದಲ್ಲಿ ಶಿಕ್ಷಕಿಯರು ಮತ್ತು ವಿದ್ಯಾರ್ಥಿಗಳು ಕೇಳಿದ ಪ್ರಶ್ನೆಗೆ ಉತ್ತರ ನೀಡಿದರು. ಇದೇ ಸಂದರ್ಭದಲ್ಲಿ ದಿನಾಂಕ ಇಪ್ಪತ್ಮೂರು ಎರಡು ಎರಡು ಸಾವಿರದ ಹತ್ತರಂದು ಬೆಂಗಳೂರಿನ ಕಾರ್ಲಟನ್ ಟವರ್ನಲ್ಲಿ ನಡೆದ ಅಗ್ನಿ ದುರಂತದಲ್ಲಿ ಒಂಬತ್ತು ಜನ ಸಾರ್ವಜನಿಕರು ಮತ್ತು ರಾಜ್ಯದ ಇನ್ನಿತರ ಅಗ್ನಿ ಅವಘಡಗಳಲ್ಲಿ ಮೃತಪಟ್ಟ ಸಾರ್ವಜನಿಕರ ಆತ್ಮಕ್ಕೆ ಶಾಂತಿಗಾಗಿ ಎರಡು ನಿಮಿಷ ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ಅಗ್ನಿಶಾಮಕ ಸಿಬ್ಬಂದಿಗಳು ಮೌನ ಆಚರಿಸಿದರು. ಈ ಕಾರ್ಯಕ್ರಮದಲ್ಲಿ ಅಗ್ನಿಶಾಮಕ ಠಾಣಾಧಿಕಾರಿ ಸದಾನಂದ ಮೆಳವಂಕಿ, ಸಾಗರ ಚೊನ್ಬದ, ರಮೇಶ್ ಹಳಗೌಡರ, ರಾಮಚಂದ್ರ ಕಿಲಾರಿ, ಶಿವಬಸು ಚೌಧರಿ, ಗೋಪಾಲ ಬನಶಂಕರಿ, ರಾಘವೇಂದ್ರ ಹುಜರತ್ತಿ ಸೇರಿದಂತೆ ಮಹಾವೀರ ಬೂದಿಗೊಪ್ಪ ಉಪಸ್ಥಿತರಿದ್ದರು.
ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಮಹನೀಯರಿಗೂ ನಮ್ಮ ಮುದ್ದು ವಿದ್ಯಾರ್ಥಿಗಳ ಕಡೆಯಿಂದ ಪುಷ್ಪವನ್ನು ನೀಡಿ ಈ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತಿಸಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ. ಎಲ್ಲರೂ.
ಯಾವಾಗಾದ್ರೂ ವ್ಯಾಪ್ತಿ ಹೆಚ್ಚಿಗೆ ಆಗ್ತತಿ. ಯಾವುದೋ ಒಂದು ಇನ್ಸಿಡೆಂಟ್ ಇಂದ ಫೈರ್ ಜಾಸ್ತಿ ಆತಂದ್ರೆ ಏನಾಗ್ತತಿ? ನಮ್ಮ ಇಲಾಖೆ ಫೋನ್ ಮಾಡ್ತೀರಿ. ಅವಾಗ ಏನಾಗತಿ? ಬ್ಯಾಡ್ ಬ್ಯಾಡ್ ಮಾಸ್ಟರ್ ಆಕೈತೆ ಅದು, ಹೌದಿಲ್ಲ? Fire is a good friend but bad master. ಆದ್ರ ನಮ್ಮ ಉಪಯೋಗ ತಕ್ಕಂಗಿದ್ರ ಅದ ಒಳ್ಳೆಯ ಸ್ನೇಹಿತ ಆಗಿರ್ತಾನ. ಅದ ನಮ್ಮ ಉಪಯೋಗಕ್ಕಿಂತ ಮೀರಿ ಏನ ಅದ ಎಣ್ಣಿಗೆ ನೀರು ಹಾಕ್ಬಾರ್ದು. ಎದಕ್ಕಂದ್ರ ಅದ ಅದ ಏನ ಸಿಡ್ದು ಫೈರ್ ಆತಪ್ಪ ಅಂದ್ರೆ ಏನ್ ಮಾಡ್ಬೇಕು ಅನ್ನೋದು ಈ ಪ್ರಾಕ್ಟಿಕಲ್ ಆಗೇ ತೋರಿಸ್ತೀನಿ ನಿಮ್ಗೆ. ಗ್ಯಾಸ್ ಗ್ಯಾಸ್ ಐತಿಲ್ಲ, ಈಗ ಗ್ಯಾಸ್ ಹಚ್ಚಿ ತೋರಿಸ್ತೀನಿ ನೀವು ಅದು ಯಾವ ಥರ ಏನೇನು ಮಾಡ್ಬೇಕು ಅನ್ನೋದು. ಹಾಂ ರೀ.
ಕೊಡ್ರಿ. ಹಾಂ, ಹಿಂಗೆ ಸುತ್ತದ ನೋಡಿ. ಹಾಂ, ಹಾಕ್ರಿ. ಹಾಂ, ಬಿಡ್ರಿ, ಪಂಪ್ ಬಿಡ್ರಿ. ಸುತ್ತ.
ಕಲರ್ದ ಇದನ್ನ ಹೊರಗ್ ಇದನ್ನ ಈ ಯೆಲ್ಲೋ ಕ್ಲಿಪ್ ಹೊರಗೆ ತೆಗದ ಇದನ್ನ ಲಾಕ್ ತೆಗಿಬೇಕು ಮೊದಲ.
ಕ್ಲಿಪ್
ಇದನ್ನ ತಾಗದ ಇದನ್ನ ತೆಗದ ಮ್ಯಾಗ ಏನಾಕತಿ?
ಆಪರೇಟ್ ಮಾಡಕ್ ಬರ್ತೈತಿ.
ಹ್ಯಾಂಡ್ ಕ್ಯಾರಿಂಗ್ ಆಗ್ತದ ಬರೇ.
ಹಿಂಗೆ ಒತ್ತಿ ಕರೆ ಸ್ಟಾರ್ಟ್ ಆಗತ್ರಿ ಇಲ್ಲಿ ಅದ.
ಅಂದ್ರ ಹಾ ಇದನ್ನ ಒತ್ತಿಗಿದೆ. ಇದನ್ನ ಏನೈತ್ಲ ಬೇಸ್ ಆಫ್ ಫೈರ್, ಬೆಂಕಿಯಲ್ಲಿ ಮೂಲ ಐತ್ಲ, ಬೆಂಕಿ ಮೂಲ ಅಲ್ಲೇ ಕರೆಕ್ಟ್ ಅದನ್ನ ಹಿಡಿದ ಇದನ್ನ ಹತ್ತಿರ ಸಾಕು ಆಟೋಮೆಟಿಕ್.
ಸೈಲೆಂಟ್ ಡಾಕ್ಯುಮೆಂಟ್ಸ್ ಅಂತ ಪೇಪರ್.
ಎದ್ರ ಸಂಬಂಧ ಇವನು ಏನ್ ಮಾಡ್ದ, ಪ್ರಾಥಮಿಕ ಅಗ್ನಿ ನಂದಕ ಅಂತ ಕರೀತಾರೆ, ಫಸ್ಟ್ ಏಡ್ ಫೈರ್ ಎಕ್ಸ್ಟಿಂಗ್ವಿಷರ್ಸ್ ಅಂತ ಕರೀತಾರೆ ಇವನು. ಇದ್ರೊಳಗ ಮತ್ ಈ ಒಂದು ಅನಾಹುತ ಆದ ಸಂದರ್ಭದೊಳಗ ನೀವು ಅಲ್ಲಿ ಪ್ರಚಲಿತ ಇರ್ತೀರಿ, ಅಲ್ಲಿ ಸ್ಪಾಟ್ನಾಗ ಇರ್ತೀರಲ್ಲ. ನೀ ಸ್ಪಾಟ್ನಾಗ ಇರೋದ್ರಿಂದ ನಾವು ಬರಾಕ ಈ ಗೋಕಾಕ್ ಅಗ್ನಿಶಾಮಕ ಠಾಣೆಯಿಂದ ಬರ್ಬೇಕಂದ್ರೆ ಯಾವುದೋ ಒಂದು ಪ್ರದೇಶಕ್ಕೆ ಬರ್ಬೇಕಾದ್ರೂ ಕೆಲವೊಂದು ಕಿಲೋಮೀಟರ್ ಡಿಸ್ಟೆನ್ಸ್ ಇರ್ತೈತಿ, ಹೌದಲ್ಲ? ಆ ಡಿಸ್ಟೆನ್ಸ್ ಒಳಗ ನಾವು ಬರೋಕ್ಕಿಂತ ಮೊದಲ ಅನಾಹುತ ಹೆಚ್ಚಿಗೆ ಆಗದೆ ಇರೋದನ್ನ ತಡೆಗಟ್ಟು ಸಂಬಂಧ ಏನ್ ಮಾಡ್ಬೇಕಾಕೈತಿ, ನಿಮ್ಮಂತ ವಿದ್ಯಾರ್ಥಿಗಳಿಗೆ ನಾವು ಇದ್ರ ಬಗ್ಗೆ ಸ್ವಲ್ಪ ನಾಲೆಜ್ ಕೊಟ್ಟಿವಿ ಅಂದ್ರೆ ನೀವೇ ಮಾಡ್ತೀರಪ್ಪ. ಫೈರ್ದವ್ರು ನಮ್ಗೆ ಆಲ್ರೆಡಿ ಇದ್ರ ಬಗ್ಗೆ ಇಂಟಿಮೇಷನ್ ಕೊಟ್ಟಿದ್ರು, ನಾವು ಈ ತರ ಮಾಡಬೇಕು ಅನ್ನೋ ಉದ್ದೇಶ ನಿಮಗೂ ಸ್ವಲ್ಪ ನಾಲೆಜ್ ಇತ್ತಂದ್ರೆ ನೀವೇ ಮಾಡ್ತೀರಿ. ಹೆಚ್ಚಿಗೆ ಅನಾಹುತ ಆಗೋದನ್ನ ಇನ್ನೂ ಸ್ವಲ್ಪ ನೀವು ಮುನ್ನೆಚ್ಚರಿಕೆಯಿಂದ ತಡೆಗಟ್ತೀರಿ. ಅವಾಗ ಗೊತ್ತಾಯ್ತಿಲ್ಲ ನಾವು ಎದಕ್ಕೆ.